ರಾಮರೇ, ಏನು ಬೆಲೆ ಕಟ್ಟಿದ್ದೀರಾ?
ಹಾಂ, ಯಾವ ಇವ?
ಹಾಂ,
ಇವೆಲ್ಲ 7.5 ಕಟ್ಟಿದ್ದೀನಿ ನೀವು.
ಎಲ್ಲ 7.5ನಾ? ಎಲ್ಲ ಇದು 7.5ನಾ?
ಆ 10.5 ಹಾಕು. ಇವೆಲ್ಲ 7.5, ಅದು 10.5,
ಇದು 10.5ನಾ? ಹಾಂ ಹಾಂ, ಎಲ್ಲ ವಾತ್ ಮರಿನಾ?
11.5. ಅವು ಮೇಕೆ ಅವು. ಇವೆಲ್ಲ ವಾತ ಪೂರ್ತಿ.
ಅಲ್ಲ, ಇದು 10.5, ಇದು 7.5.
ಹಾಂ, 10.5.
ಎಲ್ಲ ವಾತ್ ಮರಿನಾ? ಯಾವ ಬೆಳಗ್ಗೆ ಬಂದ್ರಾ?
ಹಾಂ, ಗಾಡಿ ಬೇರೆ ತಗೊಂಬಂದಿದ್ದೀನಿ, ಗಾಡಿ ಬೇರೆ.
ಬೆಳಗ್ಗೆ ಬಂದ್ರಾ? ಹಾಂ ಹಾಂ. ಆದ್ರೆ ಈ ಸಂತೆ ನಡೀತಾ ಇತ್ತಾ ಮುಂಚೆ?
ಹಾಂ, ಮುಂಚೆ ನಡೀತಾ ಇತ್ತು, ಅವಾಗ ನಿಲ್ಲಿಸ್ಬಿಟ್ಟಿದ್ರು.
ಹಾಂ ಹಾಂ ಹಾಂ, ಈಗ ನಡೀತಾ ಇದೆ ಈಗ.
ಹೇಗೆ ನಡೀತಾ ಇದೆ?
ಸುಗ್ಗನಹಳ್ಳಿ, ಹಾಂ, magadi taluk ಅಲ್ವಾ?
ಹಾಂ, ಸುಗ್ನಳ್ಳಿ. ಹೆಣ್ಮರಿ ಗೌಡ್ರೆ, ಎರಡು ಹೆಣ್ಮರಿ ಅವು ಆ ಕಡೆ ಅವು.
magadi taluk ಅಲ್ವಾ ಇದು?
ಅವು ಹೆಣ್ಮರಿ ಚಂದಗಳು, ಇವೆಲ್ಲ ವಾತ.
magadi taluk ಅಲ್ವಾ ಇದು?
ಹಾಂ, ಹೋಯ್ magadi taluk.
magadi taluk, Ramanagara ಜಿಲ್ಲೆ.
11.5 ಹೇಳ್ತೀನಿ ಸುಮ್ಮನೆ, 11.5.
ಬಂದ್ಬಿಟ್ಟಿದ್ದೀರಾ, ಜೊತೆಲೇ ಇದ್ದೀರಾ? ಹಾಂ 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 ಹಾಂ. ಅಲ್ಲ, ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಸರ್ 13.5 ಹೇಳ್ತಾ ಇದ್ದೀನಿ.
13.5. ಹಾಂ, ಹೆಣ್ಮೇಕೆ. ಹಾಂ, ಮುಂಚೆ ಸಂತೆ ನಡೀತಿತ್ತಾ? ಮುಂಚೆ ನಿಂತೋಗ್ಬಿಟ್ಟಿತ್ತಾ?
ನಡೀತಾ ಇತ್ತು, ಕೊರೋನಾದಲ್ಲಿ ನಿಂತೋಗಿತ್ತು.
ಹೌದಾ, ಈಗ ಪ್ರಾರಂಭ ಆಗಿದೆ. ಹಾಂ, ನಾನು ಫಸ್ಟ್ ಟೈಮ್ ಬರ್ತಾ ಇದ್ದೀನಿ, ಹಂಗಾಗಿ. ನೋಡ್ರ, ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕ?
ಅಣ್ಣ 21,000. ಮೂರಕ್ಕೆ.
ಮೂರಕ್ಕೆ 21,000ನಾ? ಹೆಣ್ಮೇಕೆನಾ ಗಂಡ್ಮೇಕೆನಾ?
ಹೆಣ್ಮೆಕೆ ಹೆಣ್ಮೆಕೆ.
ಹೆಣ್ಮೇಕೆ. ಏನೊಂದು 6 ತಿಂಗಳು ಮರಿನಾ ಇವು?
ಒಂದು ಆಲೆ ಒಂದು 7-8 ತಿಂಗಳು ಮರಿ.
ಹೌದಲ್ಲ
ಒಂದು ಆಲೆ ಒಂದು 2 ತಿಂಗಳೇನು 10.
ಹೌದಲ್ಲ, ಇರ್ಲಿ ಇರ್ಲಿ.
ನಾಳೆ ಕೊಟ್ಬಿಡ್ತೀನಿ. ಆಯ್ತು ಆಯ್ತು, ನಾಳೆ ಕೊಡ್ತೀನಿ. ಸಂತೆಗೆ ಹೋಗಿ ಬಂದು.
ಬೇಡ ಬೇಡ ಬೇಡ.
ಮಾಂಸ ಇಲ್ಲ ಅದ್ರಲ್ಲಿ ನೀನು.
ಏಯ್.
ಏನ್ ಬೆಲೆ ಕಟ್ಟಿದ್ದೀರಾ?
ಹಾಂ,
ಏನ್ ಬೆಲೆ ಕಟ್ಟಿದ್ದೀರಾ?
ಇವ 15,000 ಸರ್ ಅಷ್ಟೇನೆ.
ಹಾ
ಇದು ಹಿಡ್ಕೊಂಡಿದ್ದು ಸರ್ ನಾವು ರೈತರು ತಗೋ.
ಹಾ ಆಯ್ತಾಯ್ತು.
ಹಾಂ, 15,000 ಕೊಟ್ಟೆ ಮೂರಕ್ಕೂ ತಗೊಂಡು.
ಎಷ್ಟು ಉಂಟು ರೇಟ್ ಹೇಳಿ ಹೋಗ್ಲಿ. ಮೂರಕ್ಕೂ ತಗೊಂಡ್ರ? ಈಗ ನೀವು ಮಾರಾಟ ಮಾಡ್ತೀರಾ?
ಇಲ್ಲ ಇಲ್ಲ ಸರ್, ನಾವು ರೈತರು ಸಾಕಕ್ಕೆ.
ಹೌದು, ಸರಿ ಸರಿ. 15,000 ತಗೊಂಡ್ರ?
ಹಾಂ,
ಅವೆರಡು ಮರಿ ಅಲ್ವಾ?
ಹ್ಞೂ, ಎರಡು ಮರಿ ಒಂದು ಆಡು, ಒಂದು ಹೆಣ್ಣು ಮರಿ ಒಂದು ಗಂಡು ಮರಿ.
ಹೆಣ್ಮರಿನಾ ಗಂಡು ಮರಿನಾ ಅದು? ಸರಿ ಸರಿ, ಸಾಕಿ ಸಾಕಿ.
ಸಾಕ್ತೀವಿ,
ಲೈವ್ ಬರ್ತದೆ. ಅವನ್ನ ಹಾಕಿ, ಅವನ್ನ ಹಾಕಿ.
ಸಾಕಕ್ಕೆ ಚೆನ್ನಾಗಿ.
ಎಲ್ಲ ಬರ್ತಾರೆ. ಅಲ್ಲ, ಸಂತೆ ಮುಂಚೆ ನಡೀತಿತ್ತಲ್ವ ಇದು ಅಲ್ವಾ?
ಹ್ಞೂ, ನಡೀತಿತ್ತು.
ಆಮೇಲೆ ನಿಂತೋಗಿತ್ತು. ಅದಕ್ಕೆ ನಾನು ಬಂದಿರ್ಲಿಲ್ಲ, ಅದಕ್ಕೋಸ್ಕರ ಮಾಡೋಣ ಅಂತ ಬಂದೆ. ವಿಡಿಯೋ ಹಾಕಿದ್ರೆ ಜನ ಬರ್ತಾರೆ ಅವಾಗ.
ಹಾಂ ಹಾಂ, ಬರ್ತಾರೆ.
sugganahalli magadi taluk ಅಲ್ವಾ? ರಾಮನಗರ ಜಿಲ್ಲೆ.
2000 ಆಯ್ತು, 2000 ಆಯ್ತು.
ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಸುಗ್ಗನಹಳ್ಳಿಗೆ ಬಂದಿದ್ದೇನೆ, magadi taluk, ರಾಮನಗರ ಜಿಲ್ಲೆ. ಇಲ್ಲಿ ಪ್ರತಿ ಗುರುವಾರ ಮರಿ ಮೇಕೆ ಸಂತೆ ನಡೆಯುತ್ತೆ. ನಾನು ಮೊದಲ ಸಲ ಬರ್ತಾ ಇದ್ದೀನಿ. ಈ ಸಂತೆ ಮುಂಚೆ ನಡೀತಾ ಇತ್ತಂತೆ, ಆಮೇಲೆ ನಿಂತೋಗಿತ್ತಂತೆ, ಈಗ ಆರಂಭ ಆಗಿದೆ. ವಾರಕ್ಕೊಂದ್ಸಲಿ ಸಂತೆ, ಮರಿ ಮೇಕೆ ಸಂತೆ, sugganahalli, magadi taluk, ರಾಮನಗರ ಜಿಲ್ಲೆ. ಏನ್ ಬೆಲೆ ಕಟ್ಟೋರು ಗೊತ್ತಾಗಲಿಲ್ಲ. ಏನ್ ಬೆಲೆ ಕಟ್ಟೋರು?
ಹೆಂಗ್ ಕೊಡ್ತೀಣ?
ಅಲ್ಲ, ಇದು ಬೆಲೆ ಒಂದಕ್ಕೆ
32,000 ಹೇಳಿದೆ ಜೋಡಿಗೆ.
ಇವೆರಡಕ್ಕೆ 32? ವಾತ್ ಮರಿನಾ?
ಮೂವತ್ತ.
ಹ್ಞೂ. ಇವು ಸಣ್ಣವು
ಇವೆಲ್ಲ 5.5 ಹಂಗೆ ಹೇಳಿದ್ದು, ಎಲ್ಲ 5.5 ಹಂಗೆ.
5.5. ಇವು ವಾತ್ ಮರಿನಾ?
ಹೆಣ್ಮರಿ.
ಹೆಣ್ಣು ಮರಿ. ಹ್ಞೂ ಹ್ಞೂ ಹ್ಞೂ. ಏನು ಸಂತೆ ಮುಗಿದೋಗ್ಬಿಡುತ್ತಲ್ವ 9 ಗಂಟೆಗೆ?
9 ಗಂಟೆ ಹೊರಟೋದು.
ಹಾಂ, ನಾನು ಫಸ್ಟ್ ಟೈಮ್ ಬಂದೆ. ನೋಡ್ರೆ ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
8.5 ಹೇಳ್ತಾವನೆ.
8.5ನಾ? ವಾತ್ ಮರಿನಾ? ಹಾಂ, ಕೊಡೋದು ಫೈನಲ್ಲು
6.5 7,000.
6.5 7. ಹಾಂ ಹಾಂ. ನಾನು ಬಂದಿರ್ಲಿಲ್ವಲ್ಲ, ಹಂಗಾಗಿ ಬಂದೆ. ಬಂದು ವಿಡಿಯೋ ಮಾಡಿದ್ರೆ.
ಬರ್ರಿ ಇನ್ನು ವಾರ ವಾರ ಬರ್ರಿ ಇನ್ನು.
ಹಾಂ, ಹ್ಞೂ, ಬರ್ತೀನಿ ಬರ್ತೀನಿ, ವಿಡಿಯೋ ಹಾಕ್ತೀನಿ ಈಗ. ಹಾಂ,
ನನಗೆ
ಹ್ಞೂ, ಸುಮಾರು ಕಡೆ ಹೋಗ್ತೀವಿ ನಾವು, ಸುಮಾರು ಕಡೆ ಹೋಗ್ತೀವಿ. ಇದು ಮಾಡಿರ್ಲಿಲ್ಲ ಫಸ್ಟ್ ಟೈಮು. ಅರೆ ಆರಾಮಿದ್ದೀರಾ?
ಬಾ ಇಲ್ಲೇ ಬಾ, ಇನ್ನು ಮೇಲ್ ಬಾ.
ಆಯ್ತು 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 ಆಯ್ತು.
ದೇವಸ್ಥಾನ ಇದನ್ನ ಹಾಕ್ರಿ ಇವತ್ತು.
ಹೌದಾ? ನೋಡಿದೆ,
ಆಪ್ತ ಎಲ್ಲ ಗ್ಯಾಸ್ ಬರಲ್ಲ ನಾವು.
ಮಾಡಿರ್ಲಿಲ್ಲ ಇದನ್ನ, ಮಾಡಿರ್ಲಿಲ್ಲ, ಹಂಗೆ ಮಾಡಿರ್ಲಿಲ್ಲ.
ಗೊತ್ತಾಯ್ತು. ಹಾ, ಹೌದು
ವಿಡಿಯೋ ಹಾಕಿದ್ರೆ ಜನ ಬರ್ತಾರೆ.
ಹೌದು ಹೌದು ಹೌದು. ನಿಮ್ ಪದ್ಧತಿ ನೀವು ಮಾಡಿ, ಒಂದ್ಸ ಒಳ್ಳೆಯರಲ್ಲ ನೀವು.
ಈ ತವರೇಕರಲ್ಲ.
ಏನ್ ಎಲ್ಲೆಲ್ಲೂ ನೀವೇ ಇದ್ದೀರಾ?
ಇದು ಸ್ವಾಮಿ.
ಹೌದಾ ಹೌದಾ?
ಎಲ್ಲೆಲ್ಲೂ ನಾವೇ. ಹೊಸ ಸಂತೆ ತೀರ್ಥ ಆಯ್ತು ಈಗ.
ಅದೇ ಅದೇ ಅದೇ, ನಾನು ಬಂದಿರ್ಲಿಲ್ಲ, ಫಸ್ಟ್ ಟೈಮ್ ನಾನು ಬಂದೆ.
ಒಳ್ಳೆ ಕೆಲಸ ಮಾಡಿದ್ರಿ ಅಂದ್ರೆ.
ಏನ್ ಬೆಲೆ ಕಟ್ಟಿದ್ದೀರಾ? ಹೌಮಾ,
ಅವರು ಏನೋ 15,000ನ 14,000 ಹೇಳ್ತಾರೆ.
15,000ನಾ? ಹ್ಞೂ, ಹೌದು ಹೌದು. agrianimals ಅಂತ ನೋಡಿ.
ಕಾಳಣ್ಣ ಯಾರಣ್ಣ ಹಿಂದೆ ವ್ಯಾಪಾರ
ಹ್ಞೂ ಹ್ಞೂ. ನೋಡ್ರ, ಏನ್ ಬೆಲೆ ಕಟ್ಟಿದ್ದೀರಾ?
ಇದು 8.5 ಹೇಳ್ತಾ ಇದ್ದೀವಿ.
8.5. ವಾತ್ ಮರಿನಾ?
ಇಲ್ಲ, ಹೆಣ್ಮೇಕೆ.
ಹೆಣ್ಮೇಕೆ. ಯಾವ್ರು ಗೌಡ್ರೆ?
ನಾವು ಲಕ್ಕಾಯಂಪಳ್ಳ ಕುದುರ್ ಹತ್ರ
ಹೌದಾ? ಓಹೋ, ಸಂತೆ ಮುಂಚೆ ನಿಂತೋಗಿತ್ತಲ್ವ ಇದು?
ನಿಂತೋಗಿತ್ತು, ಇವಾಗ ಸ್ಟಾರ್ಟ್ ಆಗೈತೆ ಅಲ್ಲೇ.
ಸ್ಟಾರ್ಟ್ ಆಗಿದೆಲ್ಲ. ಆಗಲಿ ಆಗಲಿ
ಸ್ಟಾರ್ಟ್ ಆಗೈತೆ ಅಲ್ಲೇ, ಒಂದು 4-5 ವಾರ ಸಂತೆಯಿಂದ ಆಗೈತೆ.
ಆಗಲಿ ಆಗಲಿ. ನಾವು ಯೂಟ್ಯೂಬರು, agrianimals ಅಂತ ವಿಡಿಯೋ ಹಾಕಿದ್ರೆ ಜನ ಬರ್ತಾರೆ.
ಯೂಟ್ಯೂಬ್ ಗೊತ್ತು ಗೊತ್ತು ಗೊತ್ತು. ಹಾಂ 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 ಹೌದು, ಹಾಕಿ ಯೂಟ್ಯೂಬ್ ಹಾಕ್ರೆ ಜನ ಬರ್ತಾರೆ.
ಹಾಂ, ಹಾಕ್ತೀರಿ. ಹಾಂ ಹಾಂ, ಖಂಡಿತ ಖಂಡಿತ.
ಇದು ಒಳ್ಳೆ ಸಂತೆ.
ಹ್ಞೂ, ಹೌದಾ?
ಮೊದಲು ಒಳ್ಳೆ ಸಂತೆ, ದನ ಮೇಕೆ ಕುರಿಲ್ಲ ಒಂದು ನಿಂತೋಗ್ಬಿಟ್ಟಿತ್ತು ಕೊರೋನಾ ಟೈಮಾಗೆ.
ಹಾಂ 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 ಹಾಂ.
ಹಾಕಿ ಒಂದು ತಿಂಗಳು ಆಗೈತೆ, ಒಂದು ತಿಂಗಳು 2 ತಿಂಗಳು.
ಈಗ ಪ್ರಾರಂಭ ಒಂದು ತಿಂಗಳಾಯ್ತಲ್ವಾ? ನಾವು ಜಾತ್ರೆ ಮಾಡಿದ್ದು, ನಾವು ದನಗಳ ಜಾತ್ರೆ ಮಾಡಿದ್ದು.
ಈಗ ಜಾತ್ರೆಗೆ ಇಂತ ಮುಂದೆ ಒಂದು ಆಗಿತ್ತು ಇದು.
ಹೌದಾ?
ಮಾಡಿ ಮಾಡಿ ಯೂಟ್ಯೂಬ್ ಹಾಕಿ ಇದು ಇರ್ತದೆ ಪಾಪ ಜನಗಳು ಪ್ರೆಷರ್ ಆಗಿ.
ಹಾಂ ಹಾಂ ಹಾಂ. ಬರಲಿ ಬರಲಿ, ಜನ ಜನ ಬರಲಿ. ಹಾಂ
ಇವಾಗ ಯೂಟ್ಯೂಬ್ ಕಳ್ಸ್ಬಿಡ್ತೀರಾ?
ಹಾಂ, ಕಳಿಸ್ತೀನಿ.
ಹಾಂ, ಯಾವ ಚಾನಲ್ಲು?
ನಮ್ಮ ಚಾನಲ್ agrianimals ಅಂತ ನೋಡಿ, ಮಧ್ಯಾಹ್ನ ಹಾಕ್ತೀನಿ.
ಹಾಂ,
ಹಾಂ.
ಏ ಅವ್ನು ಇಲ್ಲಿ ಯಾರೋ 7.5 ಹೇಳ್ತಿದ್ದಪ್ಪ ಹೇಳೋ.
7.5 ಕೇಳೋರೆ ಅವನು, 7.5 ಕೇಳೋರೆ ಕೊಡಲ್ಲ ಅಂತ. ಇನ್ನು 500 ಕಮ್ಮಿ, 7,300, 7.5 ಕೇಳೋರೆ ಅವರೆಲ್ಲ.
ಹೇಳಕಂತಾನೆ.
ಇಲ್ಲ ಇಲ್ಲ, ದಬಾಗಿಲ್ಲ ಬಿಡ್ರಿ, ದಬಾಗಿಲ್ಲ ಬಿಡ್ರಿ. ಸರಿ, ಫಲ ಇಲ್ಲ ಕಣ, ಫಲ ಇಲ್ಲ, ಫಲ ಇಲ್ಲ ಕಣ, ಫಲ.